Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾಘ ಮಾಸದಲ್ಲಿ ಭಾನುವಾರಗಳಿಗೆ ತುಂಬ ವಿಶೇಷವಾದ ಅದ್ಭುತವಾದ ಶಕ್ತಿ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ರವಿವಾರದ ದಿನ ನೀವು ಬೆಳಗ್ಗೆ ಸ್ನಾನದ ನೀರಿಗೆ ನೋಡಿ ಈ ಒಂದು ವಸ್ತುವನ್ನು ಹಾಕ್ಕೊಳ್ಳಿ. ಅಂದರೆ ಎಳ್ಳು, ಸ್ವಲ್ಪ ಎಳ್ಳನ್ನು ಹಾಕಿ ನೀವು ಸ್ನಾನ ಮಾಡಬೇಕಾದ್ರೆ ಸ್ವಲ್ಪ ಎಳ್ಳನ್ನು ನಿಮ್ಮ ಬಾಯಲ್ಲಿ ಹಾಕ್ಕೊಂಡು ಕೂಡ ಇರುವಂಥ ನಮಗೆ ನಮ್ಮ ಮನೆಯಲ್ಲಿ ನಮಗೆ ಇರುವ ದರಿದ್ರವೆಲ್ಲ ಹೋಗಲಿ ಅಂತ ಸ್ನಾನ ಮಾಡ್ಕೊಳ್ಳಿ. ಬಹಳ ಬೇಗ ನಿವಾರಣೆ ಆಗುವಂಥದ್ದು. ಹಾಗೆ ಆರ್ಘ್ಯ ಬಿಡೋದಕ್ಕೆ ಒಂದು ತಾಮ್ರದ ಚೊಂಬಲ್ಲಿ ಕೆಂಪು ಅಕ್ಷತೆಯನ್ನು, ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಂಡು ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಕೂಡ ಸೂರ್ಯ ಭಗವಾನನಿಗೆ ನೀವು ಓಂ ಭಾಸ್ಕರಾಯ ನಮಃ ಅಂತ ನಮಸ್ಕಾರ ಮಾಡುತ್ತಾ ಆರ್ಘ್ಯ ಬಿಡಿ. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಯಾರಿಗೇ ಆಗಲಿ ಆರೋಗ್ಯ ಸಮಸ್ಯೆಗಳಿದ್ದರೂ ಅಭಿವೃದ್ಧಿ ಆಗಬೇಕು. ನಾವು ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಒಂದು ಗೌರವ ಘನತೆಯನ್ನು ಕಾಪಾಡಿಕೊಳ್ಬೇಕು, ಹೆಸರನ್ನು ಗಳಿಸ್ಬೇಕು, ನಾವು ಮಾಡುವ ಕೆಲಸದಲ್ಲಿ ಯಶಸ್ಸನ್ನು ಗಳಿಸ್ಬೇಕು. ಕೆಲಸ ಯಾರಿಗೆ ಬೇಕು ನೋಡಿ, ಬಹಳ ಮುಖ್ಯವಾಗಿ ಗೌರ್ಮೆಂಟ್ ಕೆಲಸಗಳು ಅಥವಾ ನೀವು ಇಷ್ಟಪಟ್ಟಿರುವಂಥ ಒಂದು ಯಾವುದೇ ಕೆಲಸ ಆಗಿರಬಹುದು, ಯಾವುದೇ ಫೀಲ್ಡಲ್ಲಾಗಿರಬಹುದು, ಯಶಸ್ಸನ್ನು ಗಳಿಸ್ಬೇಕು ಅನ್ನುವಂಥವರು ನೀವು ಹರಕೆ ಬಿಡುವಾಗ ಕೆಂಪು ಹೂಗಳು ಅಥವಾ ಕೆಂಪು ಅಕ್ಷತೆಯನ್ನು ಹಾಕಿ ತಂದೆಗೆ ನೀವು ಓಂ ಭಾಸ್ಕರಾಯ ನಮಃ ಅಂತ ಹೇಳಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಬಹಳ ಬೇಗ ಉತ್ತಮವಾದ ಫಲ ನಿಮ್ಮದಾಗುತ್ತೆ. ಹಾಗೂ ತುಂಬ ಚೆನ್ನಾಗಿರುವಂಥ ಮತ್ತೊಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಭಾನುವಾರ ಅಂದರೆ ಸುಮಾರು ಜನಕ್ಕೆ ಒಂದು ವಾರ ಪೂರ್ತಿ ನಾವು ಕೆಲಸ ಕಾರ್ಯ ಅನ್ನೋದು ಒಂದು ಬ್ಯುಸಿ ಲೈಫಲ್ಲಿ ನಮಗೆ ಅನ್ನೋದು ಒಂದು ಫ್ರೀಯಾಗಿ ಸಮಯನ ಮಾಡ್ಕೊಳ್ಬೇಕು ಅಂತ ಪ್ರತಿಯೊಬ್ಬರಿಗೂ ಇಷ್ಟ ಇರುತ್ತೆ. ನೀವು ಸಮಯನ ಮಾಡಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಮಾಘ ಮಾಸದಲ್ಲಿ ಭಾನುವಾರಗಳು ಅದರದೇ ಆದಂಥ ಒಂದು ವಿಶೇಷತೆಯನ್ನು ಕಂಡುಕೊಂಡಿರೋದ್ರಿಂದ ಈ ದಿನಗಳಲ್ಲಿ ಮಾಡಿಕೊಂಡ್ರೆ ಪರಿಹಾರಗಳು ನಮ್ಮ ಮನೆಯಲ್ಲಿರುವ ಕಷ್ಟ ನಷ್ಟ ಏನೇ ಇರಬಹುದು ಸ್ನೇಹಿತರೆ, ಅದೆಲ್ಲ ತೊಲಗೋಗುತ್ತೆ. ಈ ಯಾವಾಗಲೂ ಅಷ್ಟೇ ಒಂದು ದಾನ ಧರ್ಮ ಮಾಡಬೇಕು ಅಂತ ಸುಮಾರು ಜನಕ್ಕೆ ಆಸೆ ಇರುತ್ತೆ. ಅದು ಯಾವ ಥರ ಮಾಡಬೇಕು ಅನ್ನೋದು ಕೂಡ ಕೆಲವೊಂದು ಬಾರಿ ಗೊತ್ತಾಗೋದಿಲ್ಲ. ಈಗ ಮಾಘ ಮಾಸದಲ್ಲಿ ನೀವು ಯಾವ ದಿನನಾದರೂ ಪ್ರಾರಂಭ ಮಾಡಬಹುದು. ನಾವು ಬೆಳಗ್ಗೆ ಅಡುಗೆ ಮಾಡುವಾಗ ಅಂದರೆ ಮಾರ್ನಿಂಗ್ ಅಡುಗೆ ಮಾಡುವಾಗ ಅಕ್ಕಿಯನ್ನು ತಗೊಳ್ತೀವಲ್ವ, ಆ ಸಮಯದಲ್ಲಿ ನೀವು ಸ್ವಲ್ಪ ಸ್ವಲ್ಪ ಅಕ್ಕಿಯನ್ನು ನಿಮ್ಮ ಕೈಯಲ್ಲಿ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಎಷ್ಟು ಬುದ್ಧಿ ಬರುತ್ತೋ ಅಷ್ಟನ್ನು ನೀವು ಆ ಅಕ್ಕಿಯನ್ನು ಹಾಕಿ ಒಂದು ಕಡೆ ಶೇಖರಣೆ ಮಾಡಿ ಇಡಿ. ಈ ಅಕ್ಕಿಯನ್ನು ತಿಂಗಳಿಗೊಂದು ಸಾರಿ ಆದ್ರೂ ದೇವಸ್ಥಾನಕ್ಕೆ ಕೊಡಬಹುದು ಅಥವಾ ನಿರ್ಗತಿಕರಿಗೆ ಕೊಡಬಹುದು. ಬೆಸ್ಟ್ ಅಂದರೆ ನೀವು ಯಾರಿಗಾದರೂ ಇದರ ಅವಶ್ಯಕತೆ ಇರುತ್ತಲ್ವ, ಅವ್ರಿಗೆ ಕೊಟ್ಟಾಗ ಪ್ರತಿನಿತ್ಯ ನೀವು ದಾನ ಮಾಡಿದಷ್ಟೇ ಪುಣ್ಯ ಫಲ ನಿಮ್ಮದಾಗುತ್ತೆ. ಇದನ್ನು ಮರೆಯದೆ ಮಾಡಿಕೊಳ್ಳಿ ಸ್ನೇಹಿತರೆ. ಮಾಘ ಮಾಸದಲ್ಲಿ ಪ್ರಾರಂಭ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಮಕ್ಕಳಿಗೆ ತುಂಬ ಅಭಿವೃದ್ಧಿ ಅನ್ನೋದು ಕಾಣ್ತಿ ಕಾಣ್ತಾರೆ ಮಕ್ಕಳು. ಯಾಕಂದರೆ ಪೇರೆಂಟ್ಸ್ಗೆ ನಮ್ಮ ಮಕ್ಕಳು ಚೆನ್ನಾಗಾಗಬೇಕು ಅಂತ ತುಂಬ ಆಸೆ ಪಟ್ಟಿರ್ತಾರಲ್ವ, ಅವರು ಕೂಡ ಮಾಡ್ಕೊಳ್ಬಹುದು. ಹಾಗೆ ಸಾಕಷ್ಟು ಜನಕ್ಕೆ ಈಗ ಏನಾದರೂ ಕೇಳಿದ್ರೆ ಚೆನ್ನಾಗಿದ್ದೀರಾ ಅಂತ ಏನಾದರೂ ಕೇಳಿದ್ರೆ ಈ ಮಾತಿಗೆ ಚೆನ್ನಾಗಿದ್ದೀವಿ ಅಂತ ಹೇಳ್ತೀವಿ. ಆದರೆ ಆರೋಗ್ಯ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇದ್ದಾಗ ಹಾಗೂ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಈಗ ಪ್ರತಿಯೊಬ್ಬರಿಗೂ ಕಾಡ್ತಾ ಇರುವಂಥ ಒಂದು ಪ್ರಶ್ನೆ ಅಂತಲೇ ಹೇಳ್ಬಹುದು. ಯಾಕಂದರೆ ಪ್ರತಿಯೊಂದಕ್ಕೂ ಕೂಡ ನಮಗೆ ಹಣ ಇಲ್ಲ ಅಂದರೆ ಏನು ಕೂಡ ನಡೆಯೋದಿಲ್ಲ ಸ್ನೇಹಿತರೆ. ಸುಮ್ಮನೆ ಕುತ್ಕೊಂಡಿದ್ರೆ ಹಣ ಬರೋದಿಲ್ಲ. ಆದರೆ ನೀವು ಕಷ್ಟಪಟ್ಟು ದುಡಿಯುವ ಸಂದರ್ಭದಲ್ಲೂ ಕೂಡ ನಿಮಗೆ ಯಾಕೋ ದುಡ್ಡು ಅನ್ನೋದು ಸರಿಯಾಗಿ ಅಂದರೆ ಆದಾಯ ಹೆಚ್ಚಾಗ್ತಾ ಇಲ್ಲ, ಬರುವಂಥ ದುಡ್ಡು ಬೇರೆ ಕಡೆ ಹೋಗ್ತಾ ಇದೆ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಸಾಲಗಳಲ್ಲಿ ಸಿಕ್ಕಾಕ್ಕೊಂಡಿದ್ದೀವಿ ಅಂತ ಹೇಳುವಂಥವರು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಪ್ಲೇಟ್ ಆದರೂ ತಗೊಳ್ಳಿ ಅಥವಾ ಒಂದು ಮಣ್ಣಿನ ಚಿಕ್ಕ ಹಣತೆಯನ್ನಾದರೂ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಮಂತ್ರವನ್ನು ಹೇಳ್ಕೊಳ್ತಾ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ರಿಸಲ್ಟ್ ಯಾವ ಥರ ಇರುತ್ತೆ ಅಂದರೆ ನೀವು ಆಶ್ಚರ್ಯ ಪಡಬೇಕು ಆ ಥರ. ಯಾಕಂದರೆ ಶ್ರೀಮಂತರ ಒಂದು ಸೀಕ್ರೆಟ್ ಮಂತ್ರ ಅಂತಲೇ ಹೇಳ್ಬಹುದು. ಪ್ರತಿನಿತ್ಯ ಈ ಮಂತ್ರವನ್ನು ಪಠಣೆ ಮಾಡ್ತಾರೆ ಅವರು. ನೀವು ಈ ಪರಿಹಾರನ ಮಾಡ್ಕೊಳ್ತಾ ಅದರ ಜೊತೆ ಹೇಳ್ಕೊಳ್ಬಹುದು ಅಥವಾ ಹಾಗೆ ಸುಮ್ಮನೆ ಕೂಡ ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಸ್ವಲ್ಪ ಅಕ್ಕಿಯನ್ನು ತಗೊಂಡಿದ್ದೆ ನೀವು ಕೈಯಲ್ಲಿ ಇಟ್ಕೊಂಡು, ಅಂದರೆ ಇಪ್ಪತ್ತ ಒಂದು ಅಕ್ಕಿ ಕಾಳನ್ನು ತಗೊಳ್ಳಿ. ಇಪ್ಪತ್ತ ಒಂದು ಅಕ್ಕಿ ಕಾಳನ್ನು ತಗೊಂಡ್ಬಿಟ್ಟಿದೆ ಈ ಮಂತ್ರವನ್ನು ಹೇಳ್ಕೊಳ್ಳುವಾಗ ಕಣ್ಣು ಮುಚ್ಕೊಂಡು ನೀವು ಎಷ್ಟು ಸಾಧ್ಯ ಆಗುತ್ತೋ ಕೌಂಟ್ಲೆಸ್ ಬೇಕಾದರೂ ಹೇಳ್ಕೊಳ್ಬಹುದು. ಅಥವಾ ನೀವು ಒಂದು ಕೌಂಟ್ಗೆ ತಗೊಳ್ತೀವಿ, ನಾವು ಮಂತ್ರನ ಹೇಳ್ಕೊಳ್ತೀವಿ ಅಂದರೆ ನೋಡಿ, ಒಂಬತ್ತು, ಹನ್ನೊಂದು, ಇಪ್ಪತ್ತ ಒಂದು, ನಲವತ್ತ ಎಂಟು ಅಥವಾ ನೂರ ಎಂಟು ಬಾರಿ ಈ ರೀತಿ ಹೇಳ್ಕೊಳ್ಬಹುದು. ಯಾಕೆ ಈ ಮಂತ್ರವನ್ನು ಹೇಳ್ಕೊಂಡಾಗ ನಾವು ಏನು ಕಳ್ಕೊಂಡಿರ್ತೀವೋ ಅಥವಾ ನಾವು ಏನು ಪಡ್ಕೊಳ್ಬೇಕು ಅಂತ ನಮಗೆ ಒಂದು ಕ್ಲಾರಿಟಿ ಇರುತ್ತಲ್ವ, ಅದನ್ನೆಲ್ಲ ಪಡ್ಕೊಳ್ತೀವಿ. ಬಹಳ ಬೇಗ ಶ್ರೀಮಂತರಾಗೋದಕ್ಕೆ ಈ ಮಂತ್ರ ತುಂಬ ಸಹಾಯ ಮಾಡುವಂಥದ್ದು. ಯಾಕಂದರೆ ಇದನ್ನು ತುಂಬ ದೊಡ್ಡ ದೊಡ್ಡ ಶ್ರೀಮಂತರು ಕೂಡ ಪಠಣೆ ಮಾಡುವಂಥ ಒಂದು ಮಂತ್ರ ಆಗಿರುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಆರಾಮಾಗಿ ಹೇಳ್ಕೊಳ್ಳಿ. ನಿಮ್ಮ ಕೋರಿಕೆಗಳು, ನಿಮ್ಮ ಕನಸು ಪ್ರತಿಯೊಂದು ಕೂಡ ನೆರವೇರುವ ಎಲ್ಲ ಸಾಧ್ಯತೆಗಳು ಕೂಡ ಈ ಮಂತ್ರದಲ್ಲಿ ಅಡಗಿದೆ. ಅದಕ್ಕೋಸ್ಕರ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಪೂರ್ತಿ ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಅದಕ್ಕೆ ಪೂರ್ತಿಯಾಗಿ ನಾವು ಬದ್ಧರಿರಬೇಕು. ಅಂದರೆ ಒಂದು ಡಿಸಿಪ್ಲಿನ್ ಇರಬೇಕು, ಒಂದು ನಂಬಿಕೆ ಇರಬೇಕು, ಒಂದು ಶ್ರದ್ಧಾ ಭಕ್ತಿ ಎಲ್ಲ ಇದ್ದರೂ ಕೂಡ ದೇವರು ಬೇಗ ಒಲಿಯುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಈ ಮಂತ್ರವನ್ನು ನೀವು ಈ ರೀತಿ ಹೇಳ್ಕೊಳ್ಳಿ ಸ್ನೇಹಿತರೆ. ಅದರಿಂದ ನಿಮ್ಮ ಎಲ್ಲ ಕೋರಿಕೆಗಳು ಕೂಡ ನೆರವೇರುವಂಥದ್ದಾಗುತ್ತೆ. ಅಥವಾ ಮಂತ್ರ ಹೇಳ್ಕೊಂಡಿಲ್ಲ ಅಂದರೂ ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು. ಯಾಕಂದರೆ ಸಪ್ರೇಟ್ ಸಪ್ರೇಟಾಗಿ ತಿಳಿಸಿದ್ದೀನಿ, ಇದರಲ್ಲಿ ನಿಮ್ಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಮಂತ್ರಕ್ಕೆ ಬಹಳ ಶಕ್ತಿ ಇದೆ. ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ ಅಂತ ನೀವು ಎಷ್ಟು ಬಾರಿ ಆದರೂ ಪಠಣೆ ಮಾಡಿ ಸ್ನೇಹಿತರೆ, ಬಹಳ ಬೇಗ ಶ್ರೀಮಂತರಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕೂಡಿ ಬರುವಂಥದ್ದು. ಏಕೆಂದರೆ ರಾಹುವಿನ ಗ್ರಹದಿಂದ ಅಂದರೆ ರಾಹುವಿನ ಅನುಗ್ರಹದಿಂದ ಪ್ರತಿಯೊಬ್ಬರಿಗೂ ಕೂಡ ಒಂದು ಎಲ್ಲ ರೀತಿಯ ಸೌಕರ್ಯಗಳು ಸಿಗುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ನಿಮಗೆ ಜಯವನ್ನು ಸಿಗುವಂಥ ಒಂದು ಮಂತ್ರ ಆಗಿರೋದ್ರಿಂದ ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತಪ್ಪದೇ ಹೇಳ್ಕೊಂಡು ನೋಡಿ, ನಿಮ್ಮ ಎಲ್ಲ ರೀತಿಯ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನೆರವೇರುವಂಥದ್ದು. ಇಪ್ಪತ್ತ ಒಂದು ಅಕ್ಕಿ ಕಾಳು ತಗೊಂಡಿರ್ತೀರಲ್ವ, ಅದನ್ನು ತಗೊಂಡೋಗಿ ಆಚೆ ನೀವು ಯಾವುದಾದ್ರೂ ಪಕ್ಷಿಗಳಿಗೆ ಹಾಕ್ಬಿಡಬಹುದು. ಈ ರೀತಿ ಮಾಡಿದಾಗ ನಿಮ್ಮ ಕೋರಿಕೆ ಬಹಳ ಬೇಗ ನೆರವೇರುವಂಥದ್ದಾಗುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ. ಎಲ್ರಿಗೂ ಧನ್ಯವಾದಗಳು.